Pratidina Devara Vakya.
ಆದಿಕಾಂಡ ಐವತ್ತನೇ ಅಧ್ಯಾಯ ಇಪ್ಪತ್ತನೆಯ ವಾಕ್ಯ. ನೀವಂತೂ ನನಗೆ ಕೇಡು ಮಾಡಬೇಕೆಂದು ಎಣಿಸಿದ್ದೀರಿ, ಆದರೆ ದೇವರು ಮೇಲಾಗಬೇಕೆಂದು ಸಂಕಲ್ಪಿಸಿದನು. ಈ ವಾಕ್ಯದಲ್ಲಿ ಯೋಸೇಫನು ತನ್ನ ಅಣ್ಣಂದಿರನ್ನು ಕ್ಷಮಿಸಿ ಅವರೊಟ್ಟಿಗೆ ಮಾತನಾಡುವಾಗ ನುಡಿದಂಥ ಸಂಗತಿಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಆ ದಿವಸಗಳಲ್ಲಿ ದೇವರು ಯೋಸೇಫನಿಗೆ ಕನಸುಗಳ ಮೂಲಕವಾಗಿ ಅವನ ಜೀವಿತದಲ್ಲಿ ಇಟ್ಟಿದಂಥ ತನ್ನ ಉದ್ದೇಶವನ್ನು ಪ್ರಕಟಿಸುವಾಗ ಅದನ್ನು ಕೇಳಿದಂಥ ಅವನ ಅಣ್ಣಂದಿರು ಅವನ ಮೇಲೆ ಬಹಳವಾಗಿ ಹೊಟ್ಟೆ ಕಿಚ್ಚುಕೊಂಡು ಅವನನ್ನು ಕೊಲ್ಲುವುದಕ್ಕೂ ಕೂಡ ಮುಂದಾದರು. ಆದರೆ ಅದರ ನಂತರ ಅವರು ಇಸ್ಮಾಯಿಲರಿಗೆ ಅವನನ್ನ ಮಾರಿಬಿಟ್ಟರು. ಈ ರೀತಿಯಾಗಿ ಐಗುಪ್ತ ದೇಶಕ್ಕೆ ಬಂದಂತ ಯೋಸೇಫನು ದೇವರಲ್ಲಿ ಭಯಭಕ್ತಿಯುಳ್ಳವನಾಗಿ ಆತನನ್ನ ದೃಷ್ಟಿಸಿ ನೀತಿವಂತನಾಗಿ ಜೀವಿಸಿದಂತ ನಿಮಿತ್ತವಾಗಿ ದೇವರು ಯೋಸೇಫನ ಸಂಗಡ ಇದ್ದು ಈಗ ಫರೋಹನಿಗೆ ಎರಡನೇ ಸ್ಥಾನದಲ್ಲಿ ಇಡೀ ಐಗುಪ್ತ ದೇಶದ ಮೇಲೆ ಅಧಿಕಾರಿಯನ್ನಾಗಿ ನೇಮಿಸಿದರು. ಇಂತಹ ಸಂದರ್ಭದಲ್ಲಿ ಬರಗಾಲದಲ್ಲಿ ಅವನ ಅಣ್ಣಂದಿರು ಯೋಸೇಫನ ಮುಂದೆ ಬಂದು ನಿಂತು ಅವನ ಮುಂದೆ ಆಹಾರಕ್ಕೋಸ್ಕರ ಬೇಡಿಕೊಳ್ಳುವಾಗ ಯೋಸೇಫನವರ ಗುರುತು ಹಿಡಿದು ನಂತರ ತಾನು ಯಾರೆಂಬುದನ್ನು ಅವರಿಗೆ ಪ್ರಕಟಿಸಿದ ನಂತರ ಅವನ ಅಣ್ಣಂದಿರಾದರೂ ಈಗ ಯೋಸೇಫನು ಅಧಿಕಾರದಲ್ಲಿದ್ದಾನೆ, ಅವನ ಕೈಗೆ ನಾವು ಸಿಕ್ಕಿ ಬಿದ್ದಿದ್ದೇವೆ, ಒಂದು ವೇಳೆ ನಾವು ಮಾಡಿದಂಥ ಕೇಡುಗಳನ್ನು ಅವನು ಮನಸ್ಸಿನಲ್ಲಿಟ್ಟುಕೊಂಡು ನಮಗೇನಾದರೂ ಕೇಡು ಮಾಡಾನು ಅಂದುಕೊಂಡು ಅವನ ಬಳಿಯಲ್ಲಿ ಕ್ಷಮಾಪಣೆಯನ್ನ ಕೇಳುವಾಗ ಯೋಸೇಫನಾದರೂ ಅವರನ್ನು ಕ್ಷಮಿಸಿದ್ದು ಮಾತ್ರವಲ್ಲ, ನೀವಂತೂ ನನಗೆ ಕೇಡು ಮಾಡಬೇಕೆಂದು ಎಣಿಸಿದಿರಿ, ಆದರೆ ದೇವರು ಮೇಲಾಗಬೇಕೆಂದು ಸಂಕಲ್ಪಿಸಿದನು ಎಂದು ಒಳ್ಳೆಯ ಮಾತುಗಳನ್ನೇ ಆಡುತ್ತಾ ಇದ್ದಾನೆ. ಅಂದ್ರೆ ಯೋಸೇಫನ ಜೀವಿತದಲ್ಲಿ ಮನುಷ್ಯರು ಮಾಡಿದ್ದೆಲ್ಲವೂ ಕೂಡ ಬರೀ ವಿರೋಧವಾದ ಕಾರ್ಯಗಳೇ, ಅವನ ಜೀವಿತವನ್ನು ಹಾಳು ಮಾಡುವಂತ ವಿಷಯಗಳೇ, ಸ್ವಂತ ಅಣ್ಣಂದಿರ ಅವನು ಜೀವ ಕಳೆದುಕೊಳ್ಳತಕ್ಕಂಥ ಕಾರ್ಯಗಳನ್ನ ಮಾಡಿದರು, ಅವನು ನಾಶವಾಗಲಿ ಎಂಬುದಾಗೆಲ್ಲ ಯೋಚಿಸಿದರು. ಆದರೆ ಕರ್ತನು ಏನು ಯೋಚಿಸಿದ್ದನೋ, ಕರ್ತನು ಏನನ್ನು ವಾಗ್ದಾನ ಮಾಡಿದ್ದನೋ ಅದು ಮಾತ್ರವೇ ಯೋಸೇಫನ ಜೀವಿತದಲ್ಲಿ ನೆರವೇರಿತು. ಮನುಷ್ಯರ ಯೋಚನೆಗಳು, ಮನುಷ್ಯರ ಕುತಂತ್ರಗಳು, ಅವರ ದುರ್ಬುದ್ಧಿಗಳೆಲ್ಲವೂ ನಾಶವಾಗಿ ಕೊನೆಗೆ ಅವರಿಗೆ ಅದು ಕುತ್ತಾಗಿ ನಿಂತಿತು. ಈ ದಿವಸಗಳು ನಿಮ್ಮ ಜೀವಿತಗಳಲ್ಲಿ ಕೂಡ ಕರ್ತನು ಏನನ್ನು ಹೇಳಿದ್ದಾನೋ ಅದು ಖಂಡಿತವಾಗಿ ನೆರವೇರುತ್ತದೆ. ಮನುಷ್ಯರ ಕುತಂತ್ರಗಳು, ಅವರ ದುರಾಲೋಚನೆಗಳು, ಅವರು ಮಾಡುವಂಥ ಕುಯುಕ್ತಿಗಳು ಅವರ ಕುತ್ತಿಗೆಗೆ ಉರುಳಾಗಿ ಬದಲಾಗುವುದನ್ನ ನಿಮ್ಮ ಕಣ್ಣುಗಳು ಕಾಣಲಿವೆ. ಅದರ ಸಮಯದಲ್ಲಿ ಕೂಡ ಕರ್ತ ನಿಮ್ಮನ್ನು ಉದ್ಧರಿಸಿರುವುದರಿಂದ ನೀವು ಕರ್ತನಿಗೆ ಅನುಗುಣವಾದಂಥ ಸ್ವಭಾವಗಳಲ್ಲಿ ಜೀವಿಸುವಂಥದ್ದು ಬಹಳ ಬಹಳ ಮುಖ್ಯವಾದದ್ದು. ಯಾರಿಗೂ ಕೂಡ ಮೊಯ್ ತೀರಿಸುವುದಕ್ಕೆ ಹೋಗದೆ ಕರ್ತ ನಿಮ್ಮ ಜೀವಿತದಲ್ಲಿ ಮಾಡಿರುವಂಥ ಮಹತ್ತಾದ ಕಾರ್ಯಗಳಿಗೆ ನೀವು ಸಾಕ್ಷಿಗಳಾಗಿ ಜೀವಿಸುವುದಾದರೆ ಕರ್ತನು ಸಂತೋಷ ಪಡುತ್ತಾನೆ. ವಿಶೇಷವಾಗಿ ನಿಮ್ಮನ್ನು ಉನ್ನತವಾಗಿ ಆಶೀರ್ವದಿಸಿ ಇನ್ನೂ ಹೆಚ್ಚಾಗಿ ನಿಮ್ಮನ್ನು ಉಪಯೋಗಿಸುವಂಥದ್ದು ನಿಶ್ಚಯವಾಗಿದೆ. ಆದ್ದರಿಂದ ಈ ದಿವಸಗಳಲ್ಲಿ ಕರ್ತನು ಏನನ್ನು ಸಂಕಲ್ಪಿಸಿದ್ದಾನೋ ಅದು ಹಾಗೆ ನೆರವೇರುತ್ತದೆ. ಮನುಷ್ಯರ ಕೇಡಿನ ಆಲೋಚನೆಗಳು, ಅವರ ಸಕಲ ವಿರೋಧಗಳು ಕೂಡ ಇಲ್ಲದೆ ಹೋಗುತ್ತದೆ, ಅವರ ಕುತ್ತಿಗೆಗೆ ಅದು ಬಿಗಿಯಲ್ಪಡುತ್ತದೆ ಎಂಬುದನ್ನು ತಿಳಿದು ದೇವರ ಕರಗಳಲ್ಲಿ ಸಮರ್ಪಿಸಿ ಧೈರ್ಯವಾಗಿ, ವಿಧೇಯತೆಯಿಂದ, ದೃಢತೆಯಿಂದ, ಸಮರ್ಪಣೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ದಿವಸಗಳಲ್ಲಿ ಯೋಸೇಫನ ಜೀವಿತದಲ್ಲಿ ಅವನ ಅಣ್ಣಂದಿರು ಹಾಗೆ ಅನೇಕ ಮನುಷ್ಯರು ಕರ್ತನೆ ಕೇಡಿನ ಆಲೋಚನೆಗಳನ್ನ, ಅವನಿಗೆ ವಿರೋಧವಾದಂಥ ಕಾರ್ಯಗಳನ್ನ, ಕುತಂತ್ರಗಳನ್ನ ಮಾಡಿದಾಗಿಯೂ ಕೂಡ ನೀನ್ ನಂಬಿಗಸ್ತನಾಗಿದ್ದೆ. ನೀನು ಹೇಳಿದಂಥ ಕಾರ್ಯವನ್ನ, ನಿನ್ನ ಸಂಕಲ್ಪವನ್ನಪ್ಪ ಹಾಗೆ ನೆರವೇರಿಸಿದೆ. ನಿನಗೆ ಸ್ತೋತ್ರ ಉಂಟಾಗಲಿ. ಈ ದಿವಸ ಅಪ್ಪ ನನ್ನ ಕೇಳ್ತಾ ಇರುವಂತಹ ಪ್ರತಿಯೊಬ್ಬೊಬ್ಬರ ಜೀವಿತಗಳಲ್ಲೂ ನಿನ್ನ ಇಂತಹ ಅದ್ಭುತವಾದ ಕಾರ್ಯಗಳು, ಉನ್ನತವಾದಂತಹ ಆಲೋಚನೆಗಳೇ ನೆರವೇರಲಿ ಕರ್ತನೆ. ಸಕಲ ವಿಧವಾದಂತಹ ಕುತಂತ್ರಗಳನ್ನು, ವಿರೋಧಗಳನ್ನು, ಸೈತಾನನ ಸಕಲ ಕ್ರಿಯೆಗಳನ್ನು ಇಲ್ಲದೆ ಮಾಡಿ ಜೀವಿತಗಳನ್ನು ಆಶೀರ್ವದಿಸು. ನಿನ್ನ ಸಂಕಲ್ಪದ ಮೇರೆಗೆ ಉದ್ಧರಿಸು ಕರ್ತನೆ. ನಿನ್ನ ವಾಗ್ದಾನಗಳೆಲ್ಲವೂ ನೆರವೇರಲಿ. ನಿನ್ನ ಮಕ್ಕಳು ಅಪ್ಪನಿಗೆ ಸಾಕ್ಷಿಗಳಾಗಿ ಬದಲಾಗುವಂತೆ ಸಕಲ ಮೇಲುಗಳಲ್ಲಿ ತೃಪ್ತಿಯಾಗಿ ಸಂತೋಷವಾಗಿ ಜೀವಿತವನ್ನು ಮುನ್ನಡೆಸುವುದಕ್ಕೆ ಪ್ರತಿಯೊಬ್ಬೊಬ್ಬರಿಗೂ ಸಹಾಯ ಮಾಡು, ಬಲಪಡಿಸು. ನಿನ್ನ ಅರ್ಥಗೆ ಮಾಡುವಂತ ನಿನ್ನ ಪ್ರೀತಿಗೋಸ್ಕರ, ಕೃಪೆಗೋಸ್ಕರ ಅಪ್ಪ ನಿನಗೆ ಸ್ತೋತ್ರಗಳು. ಪ್ರತಿಯೊಂದು ಜೀವಿತಗಳನ್ನಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗನ ಮಹಾತ್ಮನಿನ್ನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.